ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂತ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನಾನಿಲ್ಲಿ ಇವತ್ತು ಉತ್ತರ ಕರ್ನಾಟಕ ಶೈಲಿಯ ಒಗ್ಗರಣೆ ಮತ್ತು ಮೆಣಸಿನ್ಕಾಯಿ ಬಜ್ಜಿ, ಮಿರ್ಚಿ ಮಿರ್ಚಿ ಒಗ್ಗರಣೆ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ. ಈ ಚಳಿಗಾಲದಲ್ಲಿ ವೆದರ್ಗಂತೂ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲಿ ಟ್ರೈ ಮಾಡಿ ಹೇಗಾಯಿತು ಅಂತ ಕಮೆಂಟ್ ಮಾಡಿ. ಯಾರು ಮೊದಲನೇ ಬಾರಿಗೆ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಆಗ ನಿಮಗೆ ನನ್ನ ಅಡುಗೆ ನೋಟಿಫಿಕೇಷನ್ಸ್ ಎಲ್ಲ ನಿಮಗೆ ಬರುತ್ತೆ. ಯಾವ ರೆಸಿಪಿ ಬೇಕು ಅಂತಲೂ ಕಮೆಂಟ್ ಮಾಡಿ, ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಉಪ್ಪಿನ ಪೂರಿ ಪೂರಿ ತೊಗೊಂಡಿದ್ದೀನಿ, ಕಡಲೆ ಪೂರಿನ ಎರಡು ಲೀಟರಷ್ಟು ಕಡಲೆಪುರಿನ ತೊಗೊಂಡಿದ್ದೀನಿ. ಮತ್ತು ಬಾಂಡಲಿ ತೊಗೊಂಡು ಒಗ್ಗರಣೆಗೆ ಎಣ್ಣೆ, ನಾವು ನಾನೊಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾವು ನಾರ್ಮಲಾಗಿ ಚಿತ್ರಾನ್ನ ಒಗ್ಗರಣೆ ಹಾಕ್ಕೋತೀವಲ್ಲ, ಅದೇ ಥರನೇ ಸಾಸಿವೆ ಮತ್ತು ಕಡಲೆಬೇಳೆ ಹಾಗೆ ಕಡಲೆ ಬೀಜನ ಎಣ್ಣೆಯಲ್ಲಿ ಕಡಿಮೆ ಫ್ಲೇಮ್ ಇಕ್ಕೊಂಡು ಲೈಟ್ ಅದನ್ನು ಫ್ರೈ ಮಾಡಿಕೊಂಡು ನಂತರ ಸಣ್ಣಗೆ ಹೆಚ್ಚಿದಂಥ ಎರಡು ಈರುಳ್ಳಿನ ಹಾಕ್ತಾಯಿದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಒಂದು ಟೊಮೆಟೊ ತೊಗೊಂಡಿದ್ದೀನಿ. ಟೊಮೆಟೊನ ಸಣ್ಣಗೆ ಕಟ್ ಮಾಡಿಕೊಂಡು ಅದನ್ನು ಹಾಕ್ತಾಯಿದ್ದೀನಿ. ಅದು ಸ್ವಲ್ಪ ಮೆತ್ತಗಾದ್ಮೇಲೆ ಮೆಣಸಿನ್ಕಾಯಿ, ಇಲ್ಲಿ ಹಸಿರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿ ತೊಗೊಳ್ಳಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಅರಿಶಿನ, ಇದೆರಡನ್ನೂ ಎಲ್ಲದನ್ನು ಚೆನ್ನಾಗಿ ತಿರುಗಿಸಿ ಮತ್ತು ಒಂದು ಅರ್ಧ ನಿಂಬೆಹಣ್ಣು ಗಾತ್ರದ ಹುಣಸೆ ಹಣ್ಣು ನೆನೆಸ್ಕೊಂಡು ಅದರ ರಸನ ಹಾಕಿದ್ದೀನಿ. ನಿಂಬೆಹಣ್ಣು ರಸ ಹಾಕಬೇಕು. ಮತ್ತು ಕೊತ್ತಂಬರಿ ಸೊಪ್ಪು ಇದನ್ನು ಹಾಕಿ ನಾವು ಗೊಜ್ಜು ಸೈಡಲ್ಲಿ ಇಟ್ಕೊಂಡ್ಮೇಲೆ ಕಡಲೆಪುರಿನ ನೀರಲ್ಲಿ ಹಾಕಿ ನೀರಿಂದ ಅದನ್ನು ಸ್ವಲ್ಪ ಚೆನ್ನಾಗಿ ತೊಳೆದು ಅದನ್ನ ನೀರನ್ನ ಹಿಂಡಿ ಎತ್ಕೋಬೇಕು. ಅದರಲ್ಲಿ ಇರುತ್ತಲ್ಲ ವೈಟ್ ಕಲರ್ ಪೌಡರು, ಅದೆಲ್ಲ ನೀಟಾಗಿ ಹೋಗುತ್ತೆ. ಅದರಿಂದ ನಾವು ನೀರಲ್ಲಿ ಹಾಕಿ ಚೆನ್ನಾಗಿ ಹಿಂಡಿ ಹಿಂಡಿ ತೆಗಿಬೇಕು. ನಾವು ತೊಗೊಂಡಿರೋ ಪೂರಿ ಎಲ್ಲದನ್ನು ಅದೇ ಥರ ಮಾಡಬೇಕು. ಎಲ್ಲದನ್ನೂ ಚೆನ್ನಾಗಿ ನೀರಲ್ಲಿ ತೊಳೆದು, ಅಂದರೆ ತುಂಬ ಹೊತ್ತು ಬಿಡಬೇಡಿ, ಹಾಕಿದ ತಕ್ಷಣ ಅದರಿಂದ ತೊಳ್ಕೊಂಡು ಹಿಂಡಿ ಹಿಂಡಿ ತೆಗೆದ್ಬಿಡಿ. ತೆಗೆದ್ಮೇಲೆ ಅದನ್ನೆಲ್ಲದು ನಾವು ಒಂದು ಸೈಡ್ಗೆ ಇಟ್ಕೊಂಡು ಕಡಲೆ ಪಪ್ಪು ಅಂದರೆ ಪುಟಾಣಿ ಅಂತಾರೆ ಅವರು, ಕಡಲೆ ಪಪ್ಪನ್ನ ನಾವು ಸ್ವಲ್ಪ ಪುಡಿ ಮಾಡಿಕೊಂಡು ಒಂದು ಎರಡು ಸ್ಪೂನ್ ಅದನ್ನು ಕಲಿಸ್ಕೊಬೇಕು. ಕಡಲೆ ಪಪ್ಪನ್ನ ಕಡಲೆ ಪೂರಿಗೆ ಕಲಿಸ್ಕೊಂಡು ನಾವು ಮಾಡಿಟ್ಕೊಂಡಂಥ ಗೊಜ್ಜಿಗೆ ಕಲಸಿದ್ರೆ, ಕಡಲೆ ಪೂರಿನ ಗೊಜ್ಜು ಕಲಸಿದ್ರೆ ಇಲ್ಲಿಗೆ ಕಡಲೆಪುರಿ ಒಗ್ಗರಣೆ ರೆಡಿಯಾಗಿರುತ್ತೆ. ಇದಕ್ಕೆ ನಂಚ್ಕೊಳ್ಳೋಕ್ಕೆ ಮಿರ್ಚಿ, ನಾನಿಲ್ಲಿ ಮೆಣಸಿನ್ಕಾಯಿ ಬಜ್ಜಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಬಜ್ಜಿ ಮೆಣಸಿನ್ಕಾಯಿನ ಕಾದಿರೋ ಎಣ್ಣೆಯಲ್ಲಿ ಹಾಕೋತಾ ಇದ್ದೀನಿ.
ಇದೆರಡು ಕಾಂಬಿನೇಷನ್, ಒಂದು ಜೊತೆ ಒಂದು ಇರಲೇಬೇಕು. ಇದು ಅವ್ರ ಸ್ಟೈಲ್ ಆಗಿರುತ್ತೆ. ಒಗ್ಗರಣೆ ಜೊತೆ ಬಜ್ಜಿ ಇದ್ದೇ ಇರುತ್ತೆ. ಇದೆರಡು ಒಳ್ಳೆ ಕಾಂಬಿನೇಷನ್ನು. ನೀವು ಇದನ್ನು ಟ್ರೈ ಮಾಡಿ ಹೇಗಾಯಿತು ಅಂತ ಕಮೆಂಟ್ ಮಾಡಿ. ತುಂಬ thank you, thank you friends.